ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ತೋರ್ಸಾತೀನಿ ರೀ. ಅದೇನಪ್ಪ ಅಂದ್ರೆ ಚುರುಮುರಿ ಸೂಸಲಾ. ಚುರುಮುರಿ ಸೂಸಲಾ ಅಂತಲೂ ಅಂತೀವಿ ರೀ, ಚುರುಮುರಿ ಒಗ್ಗರಣೆ ಅಂತಲೂ ಅಂತೀವಿ ರೀ, ಮತ್ತು ತೋಸಿ ಚುಮ್ಮರಿ ಅಂತಲೂ ಅಂತೀವಿ ರೀ. ಬರ್ರಿ ಹಂಗಿದ್ರೆ ಇದನ್ನು ಮಾಡೋದು ಹೆಂಗೆ ಅಂತೇಳಿ ನಾನು ಇವತ್ತಿನ ದಿವಸ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಮೊದ್ಲಕ್ಕ ಒಂದು ಪಾತ್ರೆ ಒಳಗೆ ನೀರು ತೊಗೋರಿ. ನೀರೊಳಗೆ ಚುರುಮುರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚುರುಮುರಿಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಒತ್ತಿ ಒತ್ತಿ ಚಲೋ ತಂಗ ತೊಯ್ಸ್ಬೇಕ್ರಿ. ಇದು ಭಾಳನ ಇಂಪಾರ್ಟೆಂಟ್ ರೀ. ಇದು ಚುರುಮುರಿ ಐತಲ್ರಿ, ಚಲೋ ತಂಗ ನೀರಾಗ ನೆನಿಬೇಕ್ರಿ. ಒಂದು 5 ನಿಮಿಷನಾದರೂ ನೀವು ಇದು ಚುರುಮುರಿನ ನೆನೆಯೋದಕ್ಕೆ ಬಿಟ್ಬಿಡ್ಬೇಕ್ರಿ. ಇದು ಚಲೋ ತಂಗ ನೆಂದ್ರಷ್ಟ ಚುರುಮುರಿ ಭಾಳ ಚಲೋ ಆಕೈತ್ರಿ. ಈ ರೀತಿ ಒಂದು 5 ನಿಮಿಷ ಚುರುಮುರಿನ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ನೋಡ್ರಿ, ಒಂದು 5 ನಿಮಿಷ ಆಗೈತಿ. ಇದು ಚುರುಮುರಿ ಚಲೋ ತಂಗ ನೆಂದೈತಿ. ಈಗ ಸ್ವಲ್ಪ ಮತ್ತೆ ಒತ್ತಿ ಒತ್ತಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮ್ಯಾಗ ಏನರ ಉಳ್ದಿ ಗಟ್ಟಿ ಇತ್ತಂದ್ರೆ ಅದನ್ನು ಕೂಡ ಚಲೋ ತಂಗ ನೀರಾಗ ಎದ್ದಿ ಎದ್ದಿ ಆಮೇಲೆ ಇದನ್ನೊಂದು ಸ್ವಲ್ಪ ಹಿಂಡ್ಕೊಂಡು ಹಿಂಡ್ಕೊಂಡು ನೀರನ್ನೆಲ್ಲ ಹಿಂಡಿ ಬಿಡ್ಬೇಕ್ರಿ. ಹಿಂಡಿ ಕಾಸ ಇದನ್ನ ಒಂದು ತಾಟಿಗೆ ಹಾಕೊಂಬಿಡ್ರಿ. ಚಲೋ ತಂಗ ನೀರನ್ನೆಲ್ಲ ಹಿಂಡ್ಕೊಂಬಿಡ್ರಿ. ಹಿಂಡ್ಕೊಂಡು ಇದನ್ನು ಎಲ್ಲನೂ ಒಂದು ತಾಟಿಗೆ ಹಾಕೊಂಬಿಡ್ರಿ. ಇದು ಒಂದು ಸ್ವಲ್ಪ ಆರ್ದಂಗೆ ಆಗ್ಬೇಕು ನೋಡ್ರಿ. ತೊಯ್ಸಿ ಇದು ತೊಯ್ಸಿರುವಂಥ ಈ ಚುರುಮುರಿ ರೀ ಸ್ವಲ್ಪ ಆರ್ಬೇಕ್ರಿ, ಅಂದ್ರೆ ಭಾಳ ಚಲೋ ಆಕೈತ್ರಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ ಬರ್ರಿ. ಮೊದ್ಲು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಒಂದು ಸ್ವಲ್ಪ ಎಣ್ಣೆ ಚಲೋ ಜಾಸ್ತಿ ಆದಂದ್ರೆ ಚುರುಮುರಿ ಭಾಳ ಚಲೋ ಆಗ್ತಾವೆ ರೀ. ಮತ್ತು ಜೀರಿಗೆ ಸಾಸಿವೆ ಹಾಕ್ಕೊಂಡೇನಿ ರೀ. ಮತ್ತು ಶೇಂಗಾ ಕಾಳು ಹಾಕ್ಕೋಬೇಕ್ರಿ. ಇದಕ್ಕೆ ಶೇಂಗಾ ಕಾಳು ಭಾಳನ ಇಂಪಾರ್ಟೆಂಟ್ ರೀ, ಬೇಕಾ ಬೇಕ್ರಿ ಇದಕ್ಕೆ, ಇಲ್ಲಂದ್ರೆ ಅಷ್ಟು ರುಚಿ ಆಗೋದಿಲ್ಲ ಚುರುಮುರಿ. ಶೇಂಗಾ ಕಾಳು ಚಲೋ ತಂಗ ಕರಿಬೇಕ್ರಿ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಶೇಂಗಾ ಕಾಳು ಕೈ ಬಿಡ್ಲಾರ್ದಂಗೆ ಈ ರೀತಿ ಎಲ್ಲನೂ ಚಲೋ ತನಕ ಯಾಡ್ಸ್ಕೊಳ್ರಿ ಅಂದ್ರೆ ಎಲ್ಲ ಚಲೋ ತಂಗ ಕರಿತಾವ್ರಿ ಶೇಂಗಾ ಕಾಳು. ಈಗ ಶೇಂಗಾ ಕಾಳು ನೋಡಿರಿ, ಈ ರೀತಿ ಸ್ವಲ್ಪ ಕೆಂಪು ಕಲರ್ ಬರ್ಬೇಕ್ರಿ. ಹಂಗಾದ್ರೆ ಚಲೋ ಕುರುಮ್ ಕುರುಮ್ ಅಂತಾವ್ರಿ ತಿನ್ನೋ ಮುಂದೆ ಚುರುಮುರಿ ಜೊತೆಗೆ. ಈಗ ನಾನು ಒಂದು 5-6 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಅದು ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು 3-4 ಕಡ್ಡಿ ಕರಿಬೇವನ್ನು ಹಾಕ್ಕೊಂಡೇನಿ ರೀ. ಇದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಕರ್ಕೋರಿ. ಮತ್ತು ಒಂದೆರಡು ಉಳ್ಳಾಗಡ್ಡಿನೂ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಉಳ್ಳಾಗಡ್ಡಿ ಕೂಡ ನಾನು ಇದ್ರೊಳಗೆ ಹಾಕ್ಕೊಂಡು ಭಾಳ ಮೆತ್ತಗೆ ಮಾಡ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ. ಒಂದು ಸ್ವಲ್ಪ 1-2 ನಿಮಿಷ ಒಂಚೂರು ಬೆಂದ್ರೆ ಸಾಕ್ರಿ ಇದು. ಮತ್ತು ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದ್ರೆ ಟೊಮೆಟೊ ಹಣ್ಣು ರೀ. ಟೊಮೆಟೊ ಹಣ್ಣು ಹಾಕಿದ್ರೆ ಈ ಚುರುಮುರಿ ಭಾಳ ಮಸ್ತ್ ಆಕೈತ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತ್ರಿ. ಇದನ್ನು ಭಾಳ ಬೇಯಿಸ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಮೆತ್ತಗಾಗಂಗೆ ಬೇಯಿಸ್ಕೊಬ್ಯಾಡ್ರಿ. ಸ್ವಲ್ಪ ಒಂದು ನಿಮಿಷ ಕೈ ಆಡಿಸ್ಕೊಂಡು ಬಿಟ್ಬಿಡ್ರಿ. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಚಮಚದಷ್ಟು ನಾನಿಲ್ಲ ಸಕ್ಕರೆ ಹಾಕೊಳಕತ್ತೀನಿ ರೀ. ಸಕ್ಕರೆ ಹಾಕ್ಕೋಬೇಕ್ರಿ. ಸಕ್ಕರೆ ಹಾಕ್ಕೊಂಡ್ರೆ ಇದು ಭಾಳ ಚಲೋ ಆಕೈತ್ರಿ ಚುರುಮರಿ. ಯಾಕಂದ್ರೆ ಇದಕ್ಕೆ ನಾನು ನಿಂಬೆ ಹಣ್ಣನ್ನು ಹಾಕ್ತೀನಿ ರೀ ಮ್ಯಾಲೆ ಆಮೇಲೆ. ಮತ್ತು ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದಲ್ಲ ರೀ. ಸಕ್ಕರೆ ಹಾಕ್ಕೊಂಡ್ರೆ ಇದು ರುಚಿ ಭಾಳ ಚಲೋ ಬರ್ತೈತೆ ರೀ. ನೀವು ಸಕ್ಕರೆ ಬ್ಯಾಡಪ್ಪ ಅಂದ್ರೆ ಬೆಲ್ಲ ಬೇಕಾದರೂ ಹಾಕ್ಕೊಳ್ರಿ. ಈಗ ತೊಯ್ಸಿಟ್ಕೊಂಡಿದ್ನಲ್ಲ ರೀ ಚುಮ್ಮರಿ, ಅವನ್ನೆಲ್ಲ ಇದಕ್ಕೆ ಹಾಕ್ಕೊತೀನಿ ರೀ. ಉರಿನ ಸಣ್ಣಗೆ ಇಟ್ಕೊಳ್ರಿ. ಸಣ್ಣಗೆ ಇಟ್ಕೊಂಡು ಈ ತೊಯ್ಸಿದ್ದು ಚುಮ್ಮರಿನೆಲ್ಲ ಇದಕ್ಕೆ ಕೂಡಿಸ್ಕೊಳ್ರಿ. ಕೂಡಿಸ್ಕೊಂಡು ಚಲೋ ತಂಗ ಕೈ ಆಡಿಸ್ಕೊಳ್ರಿ. ನೀವು ಇದನ್ನು ಸಾಯಂಕಾಲ ನಾಷ್ಟಕ್ಕಾದರೂ ಮಾಡ್ಕೊಬೋದು ರೀ, ಇಲ್ಲ ಬೆಳಗ್ಗೆ ನಾಷ್ಟಕ್ಕಾದರೂ ಮಾಡ್ಕೊಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತಾವೆ ರೀ ಇವು ಚುಮ್ಮರಿ. ನಮ್ಮ ಕಡೆಗಂತೂ ಭಾಳನ ಫೇಮಸ್ ರೀ ಇವು ಚುರುಮರಿ ಸೂಸಲಾ ಅಂತಂದೇಳಿ ನಾವೆಲ್ಲ ಭಾಳನ ಮಾಡ್ಕೊಂಡು ತಿಂತೇವೆ ರೀ ಇವನ್ನ.
ಇದು ಈಗ ಚಲೋ ತಂಗೆ ಎಲ್ಲನೂ ಕಲಸ್ಕೊಂಬಿಡ್ರಿ. ನೋಡಿರಿ, ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಕಲಸ್ಕೊಂಬಿಡ್ರಿ. ಮತ್ತು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಗ್ಯಾಸ್ ಆಫ್ ಮಾಡ್ಕೊಂಡು ನಿಂಬೆಹಣ್ಣನ್ನ ಹಿಂಡ್ಕೊಳ್ರಿ. ಈಗ ನಿಂಬೆಹಣ್ಣು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಿಂಡ್ಕೊಳ್ರಿ. ನಾನು ಒಂದು ಅರ್ಧ ನಿಂಬೆಹಣ್ಣು ಹಿಂಡೇನು ನೋಡ್ರಿ, ಇಲ್ಲಿ ಅರ್ಧ ನಿಂಬೆಹಣ್ಣು ಹಿಂಡೇನು ರೀ. ಸ್ವಲ್ಪ ಬೀಜ ಗೀಜ ಬಿದ್ರೆ ತಗೊಂಬಿಡ್ರಿ ಇವನ್ನ. ನಿಂಬೆಹಣ್ಣು ಹಾಕ್ಕೊಂಡು ಚಲೋ ತಂಗ ಎಲ್ಲ ಆಡಿಸ್ಕೊಂಬಿಡ್ರಿ. ಈ ರೀತಿ ಚಲೋ ತಂಗ ಕೈ ಆಡಿಸ್ಕೊಂಬಿಡ್ರಿ. ಮತ್ತು ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ನಾನು ಇಲ್ಲೇ ಇದನ್ನು ಹಾಕಿದ್ದೆ ರೀ, ಪುಟಾಣಿ ಹಿಟ್ಟು. ಸ್ವಲ್ಪ ಅದು ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು ರೀ, ಅದಕ್ಕೋಸ್ಕರ ಪುಟಾಣಿ ಹಿಟ್ಟು ಹಾಕೋದು ನಿಮ್ಗೆ ತೋರಿಸಿಲ್ಲ ರೀ, ದಯವಿಟ್ಟು ಕ್ಷಮ ಮಾಡಿರಿ. ಪುಟಾಣಿ ಹಿಟ್ಟು ಮಸ್ಟ್ ಆ್ಯಂಡ್ should ಹಾಕಬೇಕು ರೀ. ಹಾಕ್ರಿ. ಮತ್ತು ಒಂದಿಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ಅದು ಇತ್ತಂದ್ರೆ ಅದನ್ನು ಕೂಡ ಹಾಕ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ್ರಿ ಚುಮ್ಮರಿ ಇವನ್ನ ಹಾಕೋದ್ರಿಂತ. ಪುಟಾಣಿ ಹಿಟ್ಟು ಮರೆಯೋದಕ್ಕೆ ಹೋಗ್ಬೇಡ್ರಿ, ಹುರ್ಗಡಲೆ ಹಿಟ್ಟು ಅಂತಿರಲ್ರಿ ನೀವು, ಅದನ್ನು ಹಾಕ್ಲೇಬೇಕು ರೀ. ಚುಮ್ಮರಿ ಎಲ್ಲ ಮೇಲೆ ಗ್ಯಾಸ್ ಆಫ್ ಮಾಡಿ ನೀವು ನಿಂಬೆಹಣ್ಣು ಹಾಕಿದ್ರಲ್ರಿ, ಅದು ಹಾಕಿದ ಮೇಲೆ 1-2ರಿಂದ 3 ಚಮಚದಷ್ಟು ಪುಟಾಣಿ ಹಿಟ್ಟು ಹಾಕ್ಕೊಳ್ರಿ. ನೋಡಿದ್ರಲ್ಲ, ನಮ್ಮ ಚುರುಮರಿ ಸೂಸ್ಲಾ ರೆಡಿ ಆತ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಇದ್ರ ಜೊತೆಗೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ಖಾರ ಉದುರ್ಸ್ಕೊಳ್ರಿ, ಅಂದ್ರೆ ಸೇವ್ಗಳಿಗೆ ಉದುರ್ಸ್ಕೊಳ್ರಿ. ಮತ್ತು ಮಿರ್ಚಿ ಬಜ್ಜಿ ಇದ್ರಂತೂ ಇನ್ನೂ ಮಸ್ತ್ ಆಕೈತೆ ರೀ ನಮ್ಮ ಚುರುಮರಿ ಸೂಸ್ಲಾ. ಭಾಳ ಅಂದ್ರೆ ಭಾಳ ಮಸ್ತ್ ಆಗತ್ತೆ ರೀ. ಸಾಯಂಕಾಲ ಚಹಾ ಜೋಡಿ ತಿನ್ಬೋದು ರೀ ನೀವು. ಇಲ್ಲ ಅಂದ್ರೆ ಬೆಳಗ್ಗೆ ನಾಷ್ಟ ಅದಕ್ಕೂ ನೀವು ಮಾಡ್ಕೋಬೋದು ರೀ, ಭಾರಿ ಮಸ್ತ್ ಆಗತ್ತೆ ರೀ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ದರೆ ಕೆಳಗಡೆ ಒಂದು ಲೈಕ್ ಬಟನ್ ಐತ್ರಿ, ಪ್ಲೀಸ್ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಳ್ರಿ. Thank you.